Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಸ್ವಾಗತ ಸುಸ್ವಾಗತ. ನನ್ನ ಆತ್ಮೀಯ ಓದುಗರೆ, ನನ್ನ ಆತ್ಮೀಯ ಕೇಳುಗರೆ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನನಗೆ ಯಾವ ವಿಚಾರವನ್ನು ಕೊಟ್ಟಿದ್ದಾರೆ ಮಾತನಾಡಲಿಕ್ಕೆ ಅಂತಂದರೆ, ಸಂತೋಷದ ಬೆನ್ನುಹತ್ತಿ ಅಂತ ವಿಷಯದ ಹೆಸರು. ಟೈಟಲ್ ಸಂತೋಷದ ಬೆನ್ನುಹತ್ತಿ. ಇದೇನಪ್ಪ ಈ ರೀತಿ ಇದೆ ಅಂತಂದರೆ, ಹೌದು, ಇವತ್ತಿನ ಒಂದು ಲೌಕಿಕ ಜೀವನದ ಬದುಕಿಗೆ, ಇವತ್ತಿನ ಒಂದು ಯಾಂತ್ರಿಕ ಜೀವನದ ಶೈಲಿಯ ಬದುಕಿಗೆ ಸಂತೋಷ, ಸುಖ ಜೀವನ ಎಲ್ಲವೂ ಮುಖ್ಯವೇ. ಹೌದು, ಪ್ರತಿಯೊಬ್ಬ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ದೇಶದ ಎಲ್ಲ ವ್ಯಕ್ತಿಗಳು ಕೂಡ ಜೀವನದಲ್ಲಿ ಸಂತೋಷವಾಗಿರಬೇಕು, ತನ್ನ ಜೀವನವನ್ನು ಅತ್ಯಂತ ಸುಖಮಯಕರವಾಗಿ ಕಳಿಬೇಕು ಅನ್ನೋದನ್ನೇ ಹಪ ಹಪಹಪಿಸ್ತಾನೆ, ಅಂತಂದರೆ ಹಂಬಲಿಸ್ತಾನೆ. ಯಾರಿಗೆ ತಾನೇ ಸುಖ ಜೀವನ ಬೇಕಾಗಿಲ್ಲ, ಯಾರಿಗೆ ತಾನೇ ನೆಮ್ಮದಿ ಸಂತೋಷದಿಂದ ಬದುಕು ಬೇಕಾಗಿಲ್ಲ, ಎಲ್ಲರಿಗೂ ಅದರದ್ದು ಅದಕ್ಕೋಸ್ಕರನೇ ಜೀವನದ ಜಂಜಾಟ ಎಲ್ಲ ರೀತಿ ನಡೀತಿರುತ್ತೆ. ಒಂದು ರಾತ್ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಗೀತೆನೇ ಈ ರೀತಿ ಇದೆ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅಂತ. ತುಂಬ ಸುಂದರವಾಗಿದೆ ಈ ಹಾಡು. ಮೂಲತಃ ಇದು ಪುರಂದರದಾಸರ ಒಂದು ದೇವರ ನಾಮದಿಂದ ತಗೊಂಡು ಚಲನಚಿತ್ರಕ್ಕೆ ಅಳವಡಿಸಿದ್ದಾರೆ. ಅದು ಏನೇ ಇರಲಿ, ಒಟ್ಟಿನಲ್ಲಿ ನಮ್ಮ ಬದುಕು ಅತ್ಯಂತ ಸುಂದರವಾಗಿರಬೇಕು, ಅತ್ಯಂತ ಸಂತೋಷದಿಂದ ಇರಬೇಕು ಅಂತ ಎಲ್ಲರೂ ಕೂಡ ಹಂಬಲಿಸೋದು ಸರ್ವೇ ಸಾಮಾನ್ಯವೇ. ಜೀವನದಲ್ಲಿ ಎಲ್ಲ ಇದ್ದು ಏನೋ ಇಲ್ಲೂ ಕಳ್ಕೊಂಡಂಗೆ ಕೊರಗುವವರ ಸಂಖ್ಯೆನೂ ಏನು ಕಡಿಮೆ ಇಲ್ಲ, ಅವರು ಸುಮಾರು ಜನ ಇದ್ದಾರೆ. ಜೀವನದಲ್ಲಿ ಸಂತೋಷ ಅಂದರೆ ಏನು, ನೆಮ್ಮದಿ ಸುಖ ಅಂತಂದರೆ ಏನು? ನಮ್ಮ ಪ್ರಪಂಚದಲ್ಲಿ ಯಾವ ರಾಷ್ಟ್ರದವರು ಹೆಚ್ಚು ಸಂತೋಷದಾಗಿದ್ದಾರೆ, ಯಾವ ರಾಷ್ಟ್ರದವರು ಹೆಚ್ಚು ನಗ್ನಾಗ್ತಾ ಜೀವನ ಕಳೀತಿದ್ದಾರೆ, ನಮ್ಮ ಭಾರತ ದೇಶದ ಯಾವ ರಾಜ್ಯದವರು, ಯಾವ ನಗರದ ಜನ ಅತ್ಯ ಅತ್ಯಂತ ಸುಖಕರವಾಗಿ ಜೀವನ ಸಾಗಿಸ್ತಾ ಇದ್ದಾರೆ, ಈ ಒಂದು ರೀತಿಯ ಈ ಜಿಜ್ಞಾಸೆ ಹುಟ್ಟುತ್ತೆ. ಸಂತೋಷಕರ ಜೀವನ ಅಂತಂದರೆ ಈ ಜಿಜ್ಞಾಸೆ ಎಲ್ಲ ಹುಟ್ಟುತ್ತೆ. ಒಂದು ಪುಟ್ಟ ಕಥೆಯನ್ನು ಹೇಳಿ ಈ ಒಂದು ಸಂತೋಷದ ಬಗ್ಗೆ ನಾನು ಈ ಒಂದು ಮಾತನ್ನು ಉಪಕ್ರಮಿಸಬೇಕು ಅಂತಂದರೆ, ಕಾಂತಾರ ಸಿನಿಮಾ ಯಾರು ತಾನೇ ನೋಡಿಲ್ಲ. ಕಾಂತಾರದಲ್ಲಿ ಶುರುವಾಗಿ ಬರುವಂತಹ ಒಬ್ಬ ರಾಜನ ಕತೆ ಅದು ಅಮೋಘವಾಗಿ ಇದಕ್ಕೆ ನಿದರ್ಶನ ಅಂತಿದೆ. ಅಂತೂ ಇದನ್ನು ಹೇಳಬೇಕು ಅಂತಂದರೆ, ಒಂದು ರಾಜ್ಯದ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ಸಕಲ ಐಶ್ವರ್ಯನೂ ಇರುತ್ತೆ, ಎಲ್ಲ ಇರುತ್ತೆ, ಆಳು ಕಾಳು ಏನೇನು ಬೇಕು ಎಲ್ಲ ಇರುತ್ತೆ, ಕುದುರೆ ಇರುತ್ತೆ, ಎಲ್ಲ ಒಂದು ರಾಜನಿಗೆ ಏನೇನು ಬೇಕು ಎಲ್ಲ ಇರುತ್ತೆ. ಆದರೆ ಅವನಿಗೆ ಸಂತೋಷ ಮಾತ್ರ ಇರೋದಿಲ್ಲ. ಅಂದರೆ ಅವನ ಸಂತೋಷನೇ ಕಳ್ಕೊಂಡ್ಬಿಟ್ಟಿರ್ತಾನೆ. ಹೀಗೆ ಆ ರಾಜ್ಯಕ್ಕೆ ಬಂದಂಥ ಒಬ್ಬ ಋಷಿಯ ಮುಂದೆ ಈತ ರಾಜ ನಿವೇದಿಸ್ಕೊತಾನೆ, ಗುರುಗಳೇ ನನಗೆಲ್ಲ ಇದೆ, ಸಂತೋಷ ಒಂದಿಲ್ಲ ಅಂತ ನಿವೇದಿಸ್ಕೊಂಡಿದ್ದಕ್ಕೆ ಆ ಋಷಿ ಹೇಳ್ತಾರೆ, ನೋಡು ರಾಜ, ಈ ರಾಜಿನ ರಾಜ್ಯದಲ್ಲಿ ರಾಜ್ಯದಲ್ಲಿ ಸುಭಿಕ್ಷವಾಗಿ ಜನ ಎಲ್ಲ ಸಂತೋಷವಾಗಿ ಜೀವನ ಮಾಡ್ತಿದ್ದಾರೆ, ನಿನಗೆ ಸಂತೋಷ ಇಲ್ಲ.
ಆಯಿತು, ನೀನು ಸಂತೋಷವಾಗಿರಬೇಕಾ? ನಿನ್ನ ರಾಜ್ಯದಲ್ಲಿ ಯಾವ್ದಾರ ಒಬ್ಬ ವ್ಯಕ್ತಿ ಅತ್ಯಂತ ಸಂತೋಷವಾಗಿರೋದನ್ನು ಕಂಡು ಆ ವ್ಯಕ್ತಿಯನ್ನು ಅರಮನೆಗೆ ತಂದು ಕರ್ಕೊಂಡು ಬಂದು ಅವನ ಬಟ್ಟೆಯನ್ನು ನೀನು ಧರಿಸಿಕೊಂಡ್ರೆ ನಿನಗೆ ಕಳ್ಕೊಂಡಿರುವಂಥ ಸಂತೋಷ ಮರಳಿ ಸಿಗುತ್ತೆ ಅಂತ ಋಷಿ ಹೇಳ್ತಾರೆ. ಸರಿ, ಋಷಿ ವಾಕ್ಯ ಈ ರೀತಿ ಬಂದಂಥ ಸಂದರ್ಭದಲ್ಲಿ ರಾಜ ತನ್ನ ರಾಜಭಟರಿಗೆ ಹೇಳಿ ಕಳಿಸ್ತಾನೆ, ಈ ನಮ್ಮ ರಾಜ್ಯದಲ್ಲಿ ಯಾವ ವ್ಯಕ್ತಿ ಸಂತೋಷವಾಗಿದ್ದಾನೆ ಅವ್ರನ್ನ ಕರ್ಕೊಂಬನ್ನಿ ಅಂತ ಹೇಳಿದಾಗ ಆ ರಾಜಭಟ್ರ ಹೋಗಿ ಒಬ್ಬ ಸಂತೋಷವಾಗಿರೋ ಒಬ್ಬ ವ್ಯಕ್ತಿನ ಕರ್ಕೊಂಬರ್ತಾರೆ. ಆದರೆ ವಿಚಿತ್ರ ಏನು ಗೊತ್ತಾ, ಅತ್ಯಂತ ಸಂತೋಷವಾಗಿದ್ದ ವ್ಯಕ್ತಿಯ ಮೈಮೇಲೆ ಒಂಚೂರೂ ಬಟ್ಟೆ ಇರೋದಿಲ್ಲ, ಆತ ಒಂದು ರೀತಿಯ ದಿಗಂಬರನಾಗಿ ಬಿಟ್ಟಿರ್ತಾನೆ. ಅಂದರೆ ಅವಾಗ ರಾಜನಿಗೆ ಗೋಚರ ಆಗುತ್ತೆ, ಸಂತೋಷ ಅನ್ನೋದು ಒಳ ಮನಸ್ಸಿಂದ ಬರಬೇಕು, ಬಾಹ್ಯದ ಬಾಹ್ಯ ವಸ್ತುವಿಂದಲ್ಲ. ಸಂತೋಷ ಅನ್ನೋದು ವ್ಯಕ್ತಿಗತ ಒಂದು ಮನೋವಿಲಾಸ, ಮನೋವಾಂಛೆ ಅಂತ ಆತನಿಗೆ ಗೊತ್ತಾಗುತ್ತೆ. ಅಂತೂ ನಾವು ಈಗ ಆಧುನಿಕ ಜೀವನದಲ್ಲಿ ಸಂತೋಷ ಅನ್ನೋದು ಒಂದು ಆಂತರಿಕವಾಗಿ ಬರಬೇಕು, ಅದು ನಿಜ. ಲೌಕಿಕ ಜೀವನದಲ್ಲಿ ಸಂತೋಷವನ್ನು ನಾವು ಆಂತರಿಕವಾಗಿ ಮಾತ್ರ ಅದನ್ನು ಅನುಭವಿಸೋಕ್ಕೆ ಸಾಧ್ಯ ಇಲ್ಲ. ನಾವು ರೂಪ, ಯೌವನ ಮತ್ತು ನಮಗೆ ಇರೋ ಐಶ್ವರ್ಯ, ನಾವು ಸಮಾಜದಲ್ಲಿ ಗಳಿಸಿರುವಂಥ ಕೀರ್ತಿ, ನಾವು ಇರುವಂತಕ್ಕಂತಹ ವಾತಾವರಣ, ಇವೆಲ್ಲವನ್ನು ಕೂಡ ಒಳಗೊಂಡಿರುತ್ತೆ. ಒಂದು ರೀತಿಯ ಜನ ಎಲ್ಲ ಇದ್ದು ಏನೂ ಇಲ್ಲ ಕಳ್ಕೊಂಡಿರುತ್ತೆ, ಈ ಸಂತೋಷನ ಹಪಹಪಿಸ್ತಿರೋದಂತೂ ಕಡಾಖಂಡಿತ. ಒಂದು ಇನ್ನೊಂದು ಕಡೆ ಮನೋವಿಜ್ಞಾನಿಗಳು ಹೀಗೆ ಹೇಳ್ತಾರೆ, ಸಂತೋಷವನ್ನು ಈ ಒಂದು ಹ್ಯಾಪಿನೆಸ್ನ ಎರಡು ಗುಂಪಾಗಿ ವಿಭ ವಿಭಜನೆ ಮಾಡ್ತಾರೆ. ಮೊದಲನೆಯದು ಘಟನೆ ಘಟನೆಗಳನ್ನು ಆಧರಿಸಿದ ಸಂತೋಷ, ಘಟನೆಗಳನ್ನು ಆಧರಿಸಿದ ಸಂತೋಷ. ಎರಡನೆಯದು ನಾವು ನಿಶ್ಚಿತ ನಾವು ಗುರಿಯನ್ನು ಹಾಕೋತೀವಲ್ಲ, ಆ ಗುರಿ ತಲುಪಿದ ನಂತರ ಸಿಗುವ ಸಂತೋಷ. ಅಂದರೆ ಒಬ್ಬ ಹತ್ತನೇ ತರಗತಿಯ ವಿದ್ಯಾರ್ಥಿ ಶುರುವಿಂದ ಒಂದು ವರ್ಷ ಪೂರ ಅಭ್ಯಾಸ ಮಾಡಿರ್ತಾನೆ, ಕಡೆಯಲ್ಲಿ ಆತ ಪಬ್ಲಿಕ್ ಪರೀಕ್ಷೆಯನ್ನು ಬರೆದು ಬಂದ ನಂತರ ಹಬ್ಬ ಮುಗಿಸ್ತೆ ಅಂತ ನಿಟ್ಟುಸಿರು ಬಿಡ್ತಾನಲ್ಲ, ಇದು ಒಂದು ರೀತಿಯ ಶಾಶ್ವತ ಸಂತೋಷ ಅಂತ ವಿಜ್ಞಾನಿಗಳು ಒಪ್ತಾರೆ. ಈ ರೀತಿಯ ನಾವು ಹಾಕಿಕೊಂಡ ಗುರಿಯನ್ನು ಮುಟ್ಟಿದ ನಂತರ ಸಿಗುವ ಸಂತೋಷವೇ ಹೆಚ್ಚು ದೀರ್ಘಾವಧಿಯ ಕಾಲ ಉಳಿಯುವಂಥ ಸಂತೋಷ ಅಂತ ವಿಜ್ಞಾನಿಗಳೆಲ್ಲ, ಮನೋವಿಜ್ಞಾನಿಗಳು ಒಪ್ತಾರೆ. ಮನೋವಿಜ್ಞಾನಿಗಳ ಪ್ರಕಾರ ನಾವು ಸಂತೋಷವಾಗಿರಬೇಕು ಅಂತಂದರೆ ಯಾವ ಯಾವ ಒಂದು ಮಜಲುಗಳು ನಮಗೆ, ಯಾವ ಯಾವ ಒಂದು ಪಾಯಿಂಟ್ಸ್ಗಳು ನಮಗೆ ಬೇಕಾಗುತ್ತೆ, ಯಾವ ಯಾವ ಒಂದು ವಿಚಾರ ವಿನಿಮಯಗಳು ನಮಗೆ ಬೇಕಾಗುತ್ತೆ ಅಂತ ನಾವು ಹಿಂಗೆ ಒಂದು ಸ್ಥೂಲವಾಗಿ ಒಂದು ನೋಡ್ ಚಿತ್ರವನ್ನು ನೋಡೋಣ ಬನ್ನಿ. ನಮ್ಮ ಮನೋವಿಜ್ಞಾನಿಗಳ ಪ್ರಕಾರ ಸಂತೋಷ ಅನ್ನೋದು ಎರಡು ವಿಭಜನೆ, ಎರಡು ರೀತಿಯ ಸಂತೋಷ ಇದೆ ಅಂತ ಹೇಳಿದ್ದಾಯಿತು. ಒಂದು ಘಟನೆಗಳನ್ನು ಆಧರಿಸಿದ ಸಂತೋಷ ಅಂತಂದರೆ ಏನು ಅಂತಂದರೆ, ಈಗ ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ. ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಯಾವುದೋ ಒಂದು ಪ್ರಾಣಿ ನಮ್ಮ ನೋಡಿ ಒಂದು ಒಂದು ರೀತಿಯ ಅಭಿಬ ಪ್ರಾಣಿಗಳ ಒಂದು ಅಭಿಲಾಷೆ, ಅದು ತಮ್ಮ ಮುಖದಲ್ಲಿ ತೋರಿಸುವ ಮುಖಚರ್ಯೆ ನಮಗೆ ಖುಷಿ ಆಗುತ್ತೆ. ಅಥವಾ ದಾರಿನಲ್ಲಿ ಹೋಗ್ತಾ ಇರ್ತೀವಿ, ಯಾರೋ ಒಬ್ಬ ಚಿತ್ರ ಕಲಾವಿದ, ಚಿತ್ರನಟನೋ ಚಿತ್ರನಟಿಯನೋ ನಾವು ಎದುರುಗಡೆ ಕಂಡಾಗ ಆ ಕ್ಷಣ ಕಂಡಂಥ ಖುಷಿ ನಮಗೊಂದು ರೀತಿಯ ಘಟನೆಗಳನ್ನು ಆಧರಿಸಿದ ಸಂತೋಷ. ಆದರೆ ನಾನು ಎರಡನೇದೇ ಹೇಳಿದೆ, ನಮ್ಮ ನಿರ್ದಿಷ್ಟ ಗುರಿಯನ್ನು ತಲುಪಿದ ನಂತರ ನಮಗೆ ಸಿಗುವಂಥ ಸಂತೋಷ ಅಂತ. ಅಂತಂದರೆ ಈ ಒಂದು ಉದಾಹರಣೆ ನಾನು ಹೇಳಿದೆ, ಒಂದು ಎಸ್ ಎಲ್ ಸಿ ಹುಡುಗ ಅಥವಾ ಎಸ್ ಎಲ್ ಸಿ ಓದ್ತಿರುವಂಥ ಹುಡುಗಿ ತಾನು ಬರೆದ ಪರೀಕ್ಷೆ ಬರೆದ ನಂತರ ಸಿಗುವಂಥ ಸಂತೋಷ, ಇದು ಒಂದು ರೀತಿಯ ಹೆಚ್ಚು ದೀರ್ಘಾವಧಿಯಲ್ಲಿ ಉಚ್ಚ ಉಳಿಯುವಂಥ ಸಂತೋಷ ಅಂತ ಹೇಳಿದೆ. ಆಸ್ಟ್ರೇಲಿಯಾದ ಡೆಕ್ಕನ್ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು, ಜರ್ನಲ್ ಆಫ್ ಹ್ಯಾಪಿನೆಸ್ ಸ್ಟಡೀಸ್ನ ಸಂಪಾದಕರು ಪ್ರೊಫೆಸರ್ ರಾಬರ್ಟ್ ಕ್ಯೂಮಿಂಗ್ಸ್ ಅವರು ಸಂತೋಷಕ್ಕೆ ಕಾರಣಗಳುವ ಕಾರಣವಾಗುವ ನಾಲ್ಕು ಮುಖ್ಯ ಅಂಶಗಳನ್ನು ಗುರುತಿಸಿದ್ದಾರೆ. ಮೊದಲನೇದು ಸಾಮರ್ಥ್ಯ, ಎರಡನೇದು ಸ್ವಾತಂತ್ರ್ಯ, ಮೂರನೇದು ಸಂಬಂಧಗಳು ಮತ್ತು ನಾಲ್ಕನೇದು ಆತ್ಮಾಭಿಮಾನ. ನಮ್ಮನ್ನು ನಾವು ಅಭಿನಂದಿಸ್ಕೊಳ್ಳೋದು, ಆತ್ಮ ಆತ್ಮಮಾನ್ಯತೆ ಅಥವಾ ಆತ್ಮಾಭಿಮಾನ. ಯಾವುದೇ ಪರಿಸ್ಥಿತಿಯನ್ನು ನಿಭಾಯಿಸಲು, ಯಾವುದೇ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸಲು ಅಗತ್ಯವಾಗಿ ಬೇಕಾದ ಜ್ಞಾನ, ಕೌಶಲ್ಯ, ಬದ್ಧತೆ, ಜಾಣ್ಮೆಗಳನ್ನು ಸಾಮರ್ಥ್ಯ ಸೂಚಿಸುತ್ತದೆ. ಎರಡನೆಯದು ವ್ಯಕ್ತಿಯ ಸ್ವಾತಂತ್ರ್ಯ. ಕನಸು ಕಾಣುವ, ಕಂಡ ಕನಸನ್ನು ನನಗಾಗಿ ನನಗ ಕಂಡ ಕನಸನ್ನು ನನಗಾಗಿ ನನಸಾಗಿಸಲು ವ್ಯಕ್ತಿಗೆ ಬೇಕಾಗುವ ಸ್ವಾತಂತ್ರ್ಯ. ತನ್ನ ಆಲೋಚನೆ, ಒಲವು, ಗಾಢ ಸಶಕ್ತಿಗಳನ್ನು ಅಭಿವೃದ್ಧಿಪಡಿಸಿಕೊಂಡು ಅದೇ ಹಾದಿಯಲ್ಲಿ ಮುಂದುವರಿಯಲು ಬೇಕಾದ ಸ್ವಾತಂತ್ರ್ಯ. ತನ್ನ ಅಭಿರುಚಿ, ಮನೋಭಾವಗಳಿಗೆ ಅನುಗುಣವಾಗಿ ಶಿಕ್ಷಣ, ಉದ್ಯೋಗಗಳನ್ನು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ. ಆದರೆ ಈ ವಿಷಯಗಳಲ್ಲಿ ಅನೇಕ ಬಾರಿ ಸಂಪೂರ್ಣ ಸ್ವಾತಂತ್ರ್ಯ ಅಸಾಧ್ಯ. ಅಂಥ ಸಂದರ್ಭಗಳಲ್ಲಿ ಹೊಂದಾಣಿಕೆ ಅಗತ್ಯವಾಗುತ್ತದೆ. ಸಂತೋಷಕ್ಕೆ ಕಾರಣವಾಗುವ ಮೂರನೆಯ ಮುಖ್ಯ ಅಂಶವೆಂದರೆ ಪರಸ್ಪರ ಪ್ರೀತಿ, ವಿಶ್ವಾಸ, ಗೌರವ, ನಂಬಿಕೆಗಳ ಮೇಲೆ ಬೆಳೆದು ಬಂದಿರುವ ಮಾನವೀಯ ಸಂಬಂಧಗಳು. ನಾಲ್ಕನೆಯ ಅಂಶವೇ ಆತ್ಮ ಆತ್ಮಾಭಿಮಾನ. ನಮ್ಮನ್ನು ನಾವು ಅಭಿನಂದಿಸಿಕೊಳ್ಳುವುದು. ನಮ್ಮ ಬಗ್ಗೆ ನಮಗಿರುವ ಭಾವನೆ, ನಮ್ಮ ಸಾಮರ್ಥ್ಯ, ಅರಿವು, ಕೌಶಲ್ಯಗಳು, ಮೌಲ್ಯಮಾಪನ, ನಮ್ಮ ಬಗೆಗೆ ನಮಗೆ ಸದಾಭಿಪ್ರಾಯ, ಗೌರವ ಗೌರವಗಳಿದ್ದಿದ್ದರೆ ಹೊರಗಿನವರಿಂದ ಅದನ್ನು ನಿರೀಕ್ಷಿಸುವುದು ಅಸಾಧ್ಯ. ಅಪರಿಮಿತ ಆತ್ಮವಿಶ್ವಾಸವನ್ನು ಬೆಳೆಸುವ ಆತ್ಮಮಾನ್ಯತೆ ಅಥವಾ ಆತ್ಮಾಭಿಮಾನವನ್ನು ಸಂತೋಷದ ಹೆಬ್ಬಾಗಿಲು ಅಂತಲೂ ಕೂಡ ಹೇಳ್ಬೋದು. ಇದು ಒಂದು ರೀತಿಯ ಸಂತೋಷದ ಬೆನ್ನುಹತ್ತಿ ಅಂತ ಇಷ್ಟಕ್ಕೆ ನಿಲ್ಲಿಸೋಣ ಅಂತ ಅನ್ನಿಸ್ತಾ ಇದೆ. ಒಂದು ರೀತಿಯ ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಇದನ್ನು ನನ್ನ ಸ್ವಂತ ಟಿಪ್ಪಣಿ ಮಾಡಿ ಅಂತಂದರೆ ನಾನು ಸಾಕಷ್ಟು ಇದನ್ನ ಬಗ್ಗೆ ಪ್ರಯೋಗ ಮಾಡಿ ನಿಮ್ಮ ಮುಂದೆ ಮಂಡಿಸ್ತೇನೆ ಅಂತ ಹೇಳುತ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮವನ್ನು ಮುಗಿಸುವ ಹೊತ್ತು. ಮುಂದಿನ ಸಂಚಿಕೆಯಲ್ಲಿ ನಾನು ಯಾವ ಯಾವ ವಿಚಾರಗಳನ್ನು ಮಾತನಾಡಬಹುದು, ನಿಮಗೆ ಯಾವ ವಿಚಾರ ಇಷ್ಟ, ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಂದು Athmavalokana ವಾಹಿನಿಗೆ ನಿಮಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳಿ, ನೀವು ನೋಡ್ತಾ ಇರುವ ಎಲ್ಲ ಕೇಳುಗ ಪ್ರೇಕ್ಷಕರಿಗೂ ಅಭಿನಂದಿಸುತ್ತಾ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.